ಎಸ್, ಲಾಸ್ಟ್ ಯಾವ್ದಪ್ಪ ಅಂದ್ರೆ ಭಾಗ ನಾಲ್ಕರ ಕುರಿತು ನೋಡ್ತಾ ಬಂದ್ವಲ್ಲ ಇದಕ್ಕೆ, ಓಕೆನಾ? ನೆಕ್ಸ್ಟ್ ಭಾಗ ಐದರಲ್ಲಿ ರಕ್ತದ ಭಾಗ ಐದು ಯಾವ್ದಪ್ಪ ಅಂದ್ರೆ ತಂದೆ ತಾಯಿ ಕರಿತಾ ಬರ್ತೀವಿ ಇದಕ್ಕೆ. ತಂದೆ ಇಂಟು ತಾಯಿ, ತಾಯಿ ರಕ್ತ ಗುಂಪಿನಿಂದ ಮಕ್ಕಳ ರಕ್ತದ ಗುಂಪಿನ ಸಾಧ್ಯತೆ ಕರಿತಾ ಬರ್ತೀವಿ ಇದಕ್ಕೆ. ಮಕ್ಕಳ ರಕ್ತದ ಮಕ್ಕಳ ರಕ್ತದ ಗುಂಪಿನ ಗುಂಪಿನ ಸಾಧ್ಯತೆಗಳು ಕರಿತಾ ಸಾಧ್ಯತೆಗಳು ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರ್, ಹಾಗಾದ್ರೆ ಫಸ್ಟು ಎ ತಂದೆದು ಎ ತಾಯಿದು ಎ ಇದ್ದಾಗ ಮಕ್ಕಳಲ್ಲಿ ಎ ಬರಬೇಕು ಇಲ್ಲ ಓ ಬರಬೇಕು, ಬ್ಯಾರೆ ಬರಬಾರ್ದು. ಸರ್ ಬಂದ್ರೆ ಬರಬಾರ್ದು, ಬಂದ್ರೆ ಅಲ್ಲ ಅವ್ರದ್ದಲ್ಲ ಅಷ್ಟೇ ಕರಿತಾ ಬರ್ತೀವಿ. ಎ ಆಯ್ತು. ನೆಕ್ಸ್ಟ್ ಎ ಇಂಟು ಬಿ ಅಂತ ಆಗ್ತಾ ಬಂದಾಗ ಎನೂ ಬರ್ಬೋದು, ಬಿನೂ ಬರ್ಬೋದು, ಎ ಬಿನೂ ಬರ್ಬೋದು, ಮತ್ತೆ ಓನೂ ಬರ್ಬೋದು. ಇದು ಇಂಪಾರ್ಟೆಂಟು, ಡೌಟೇ ಬರಲ್ಲ. ಯಾಕಂದ್ರೆ ಎಲ್ಲ ರಕ್ತ ಗುಂಪು ತಂದೆ ತಾಯಿದು ಎ ಬಿ ಇದ್ದಾಗ ಮಕ್ಕಳ ಪ್ರಾಡಕ್ಟ್ಗಳು ಎಲ್ಲ ಬರುವ ಸಾಧ್ಯತೆ, ಹೆಂಗೆ ಏನು ಮಾಡ್ರು ಗೊತ್ತೇ ಆಗಲ್ಲ, ಡೌಟೇ ಇರಲ್ಲ. ಯಾಕಂದ್ರೆ ಎಲ್ಲ ರಕ್ತ ಗುಂಪು ಬರುವಂತ ಸಾಧ್ಯತೆ ಅದ. ಎ ಬಿ ಎ ಬಿ ಮತ್ತೆ ಓ ಅಂತ. ಸರಿ, ನೆಕ್ಸ್ಟ್ ಎ ಜೊತೆಗೆ ಎ ಜೊತೆಗೆ ಎ ಬಿ ಇದ್ದಾಗ ಅಲ್ಲಿ ಎ ಬರ್ತದೆ, ಇಲ್ಲ ಬಿ ಬರ್ತದೆ, ಇಲ್ಲಾಂದ್ರೆ ಎ ಬಿ ಬರ್ತದೆ. ಯಾವುದು ಬರಲ್ಲ, ಓ ಬರಲ್ಲ, ಬರಬಾರ್ದು, ಆಯ್ತಾ? ಬಂದ್ರೆ ಅಲ್ಲ ಅಂತ. ಸರಿ, ಅದ್ರ ಜೊತೆಗೆ ಎ ಜೊತೆಗೆ ಓ ಕೂಡ್ಕೊಂಡಾಗ ಇಲ್ಲಿ ಓ ಬರಬೇಕು, ಇಲ್ಲ ಎ ಬರಬೇಕು. ಇದು ಎ ಕೇಸ್ ಆಯ್ತು ಇದಕ್ಕ, ಆಯ್ತಾ? ಎ ಕೇಸ್ ಒಳಗಡೆ ಎ ಕೇಸ್ ಒಳಗೆ ಟೋಟಲ್ ಎಷ್ಟು ಆಗ್ತಾ ಬಂತ ಇದಕ್ಕೆ? ಈ ನಾಲ್ಕು ಆಗ್ತಾ ಬಂತ ಇದಕ್ಕೆ. ಎ ಕೇಸ್ ಒಳಗಡೆ ಇವು ಟೋಟಲ್ ನಾಲ್ಕು ಆಗ್ತಾ ಬಂತ ಇದಕ್ಕೆ. ಸರಿ, ನೆಕ್ಸ್ಟ್ ಬಿ ಕೇಸಲ್ಲಿ ನೋಡ್ತಾ ಬರ್ತೀವಿ ಇದಕ್ಕೆ. ಬಿ ಕೇಸ್ ಅಂತ ಬಂದಾಗ ಬಿ ಇಂಟು ಬಿ, ತಂದೆ ಮತ್ತು ತಾಯಿದು ಬಿ ಇದ್ದಾಗ ಬಿ ಮತ್ತು ಓ ಬರಬೇಕು, ಬೇರೆ ಬರಬಾರ್ದು. ನೆಕ್ಸ್ಟ್ ಬಿ ಮತ್ತು ಎ ಬಿ ಇದ್ದಾಗ ಇಲ್ಲಿ ಎ ಬರಬೇಕು, ಬಿ ಬರಬೇಕು, ಇಲ್ಲ ಎ ಬಿ ಬರಬೇಕು, ಓ ಬರಲ್ಲ. ಮತ್ತು ಅದ್ರ ಜೊತೆಗೆ ಬಿ ಜೊತೆಗೆ ಓ ಇದ್ದಾಗ ಓ ಬರಬೇಕು, ಇಲ್ಲ ಬಿ ಬರಬೇಕು, ಬೇರೆ ಬರಬಾರ್ದು. ಮೂರು ಕೇಸ್ ಆದ ಅದಕ್ಕೆ ಮೂರು ಕೇಸ್. ನೆಕ್ಸ್ಟ್ ಕೇಸು ನಾಲ್ಕನೇದು ಯಾವ್ದಪ್ಪ ಅಂತಂದ್ರೆ ಅದ್ರ ಜೊತೆಗೆ ನಾಲ್ಕನೇದು A B into A B ಇದ್ದಾಗ ಇಲ್ಲಿ ಕೂಡ ನೋಡಿ, ಅಲ್ಲಿ ಎ ಎ ಇದ್ದಾಗ ಎ ಓ ಬಂತು, ಬಿ ಬಿ ಇದ್ದಾಗ ಬಿ ಓ ಬಂತು, ಎ ಬಿ ಇದ್ದಾಗ A B O. A B ಕಂಡ್ರೆ ಓ ಆಗಲ್ಲ, ಓ ಕಂಡ್ರೆ ಎ ಬಿ ಆಗಲ್ಲ, ಬರಲ್ಲ. ಹಾಗಾದ್ರೆ ಇಲ್ಲಿ ಏನಾಗ್ತಾ ಬರ್ತೈತೆ ಗೊತ್ತಾ? ಎ ಬರ್ತೈತಿ, ಅದಕ್ಕೆ ಎ ಬರ್ತೈತಿ, ಬಿ ಬರ್ತೈತಿ, ಅಥವಾ ಎ ಬಿ ಬರುವ ಸಾಧ್ಯತೆ ಇರ್ತೈತಿ. ಅದು ಬರಲ್ಲ, ಇದಕ್ಕೆ ಓ ಬರಲ್ಲ, ಆಯ್ತಾ? ಆಮೇಲೆ ಎ ಬಿ ಜೊತೆಗೆ ಎ ಬಿ ಜೊತೆಗೆ ಓ ಇದ್ರು ಓ ಕ್ರಾಸ್ ಆದ್ರೂ ಕೂಡ ಓ ಬರಲ್ಲ, ಅಲ್ಲಿ ಎ ಬರ್ಬೋದು, ಇಲ್ಲಾಂದ್ರೆ ಏನಾಗುತ್ತಲ್ಲ ಅದಕ್ಕೆ ಬಿ ಬರ್ಬೋದು, ಬೇರೆ ಬರಲ್ಲ, ಆಯ್ತಾ? ಎ ಬಿ ಜೊತೆಗೆ ಓ ಇದ್ದಾಗ ಏನಾಗ್ತಾ ಬರ್ತೈತೆ ಅದಕ್ಕೆ ಎ ಬರ್ಬೋದಿಲ್ಲ ಅಂದ್ರೆ ಬಿ ಬರ್ಬೋದಿಲ್ಲ, ಅದಕ್ಕೆ ಬೇರೆ ಬರಲ್ಲ. ಲಾಸ್ಟ್ ಕೇಸು ಯಾವ್ದಪ್ಪ ಅಂದ್ರೆ ಓ ಇದ್ರೆ ಓ ಆಗತ್ತೆ, ಓನೇ ಬರುತ್ತಾ, ಸೇಮ್ ಪ್ರಾಡಕ್ಟು ಅದಕ್ಕೆ ಬರಬೇಕು, ಬೇರೆ ಬರಲ್ಲ. ನೆಕ್ಸ್ಟ್ ಕರಿತಾರೆ ಇದು ಎಷ್ಟು ಕೇಸ್ ಇದಕ್ಕೆ? ಇದು ಎರಡು ಆಗ್ತಾ ಬಂತು. ಇದು ಕೇಸ್ ಏನಾಗ್ತಾ ಬಂತು ಇದಕ್ಕೆ? ಒಂದು ಆಗ್ತಾ ಬಂತು ಇದಕ್ಕೆ.
ಇಷ್ಟು ಇದು ಯಾವ್ದಪ್ಪ ಅಂದ್ರೆ ತಂದೆ ತಾಯಿಯಿಂದ ಕರಿತಾ ಬರ್ತೀವಿ ಇದಕ್ಕೆ. ತಂದೆ ತಾಯಿ ರಕ್ತ ಗುಂಪಿನಿಂದ ಮಕ್ಕಳ ರಕ್ತದ ಗುಂಪಿನ ಸಾಧ್ಯತೆಗಳು ಇಷ್ಟಿದಾಗ್ತಾ ಬಂದೈತೆ. ಅದಕ್ಕೆ ನಮ್ಗೊಂದು ಸ್ವಲ್ಪ ಇಲ್ಲಿ ಕ್ವಶನ್ ಇತ್ತೀಚೆಗೆ ಏನ್ ಕೇಳ್ತಾ ಇದ್ದೀನಪ್ಪ ಅಂದ್ರೆ ತಂದೆ ತಾಯಿ ರಕ್ತ ಗುಂಪು ಎ ಬಿ ಆದಾಗ ಮಕ್ಕಳ ರಕ್ತ ಗುಂಪಿನ ಬರುವ ಸಾಧ್ಯತೆ ಆಲ್ ಎಲ್ಲಾ ರಕ್ತ ಗುಂಪು ಬರುವ ಸಾಧ್ಯತೆ ಅದ. ತಂದೆ ತಾಯಿ ಎ ಮತ್ತು ಓ ಇದ್ದಾಗ ರಕ್ತ ಮಕ್ಕಳ ರಕ್ತ ಗುಂಪಿನ ಸಾಧ್ಯತೆ option A, option B, option C, option D. ಈ ಟೈಪ್ ಇತ್ತೀಚೆಗೆ ಕ್ವಶನ್ಸ್ ಕೇಳ್ತಾ ಬರ್ತಾ ಇದ್ದಾನೆ. ಎ ಓ ಇದ್ದಾಗ ಓ ಎ ಬರಬೇಕು. A B A A B ಜೊತೆಗಿದ್ದಾಗ ನೋಡಿ ಯಾವುದೇ ರಕ್ತ ಗುಂಪಿನ ಎ ಬಿ ಇದ್ದಾಗ ಎಕ್ಸೆಪ್ಟ್ ಓ ಬಿಟ್ಟು ಉಳಿದೋದೆಲ್ಲ ಬರ್ತೈತಲ್ಲ ಅದಕ್ಕೆ ಈ ಟೈಪ್ ಒಂದು ಸ್ವಲ್ಪ. ಆಮೇಲೆ ಎ ಇದ್ದಾಗ ಎ ಓ ಬರಬೇಕು, ಅದಕ್ಕೆ ಎ ಬಿ ಇದ್ದಾಗ ಎಲ್ಲ ಬರುತ್ತೆ. ಎ ಎ ಬಿ ಇದ್ದಾಗ ಎಕ್ಸೆಪ್ಟ್ ಓ ಬಿಟ್ಟು ಉಳಿದು ಬರುತ್ತೆ. ಎ ಓ ಇದ್ದಾಗ ಓ ಎ ಬರಬೇಕು. ಅದೇ ರೀತಿ ನೆಕ್ಸ್ಟ್ ಇಲ್ಲಿ ನೋಡಿ ಬಿ ಬಿ ಇದ್ದಾಗ ಬಿ ಓ, ಮತ್ತು ಆದರೆ ಎ ಬಿ ಎ ಬಿ ಇದ್ದಾಗ ಎ ಬಿ ಓ ಬರಲ್ಲ, ಎ ಬಿ ಎ ಬಿ ಬರ್ತದೆ, ಎಕ್ಸೆಪ್ಟ್ ಓ ಬಿಟ್ಟು ಮೂರು ಬರ್ತೈತೆ. ಎ ಬಿ ಎ ಬಿ ಇದ್ದಾಗ A B A B, B ಮತ್ತು ಓ ಇದ್ದಾಗ ಓ ಬಿ ಆಗ್ತಾ ಬರ್ತೈತೆ. ಅದಕ್ಕೆ ಎ ಬಿ ಓ ಇದ್ದಾಗ ಅಲ್ಲಿ ಎ ಬರ್ಬೋದು ಇಲ್ಲ ಬಿ ಬರ್ಬೋದು, ಮತ್ತು ಓ ಓ ಇದ್ದಾಗ ಓ ಬರ್ಲಾಗ್ತಾ ಬರ್ತೈತೆ. ಅದಕ್ಕೆ ಇದು ತಂದೆ ತಾಯಿಯಿಂದ ಮಕ್ಕಳ ರಕ್ತ ಗುಂಪಿನ ಸಾಧ್ಯತೆ ಅಂತ ಕರಿತೀವಿ ಇದಕ್ಕೆ.